ಬಸವಣ್ಣಪ್ಪ ಕ್ವಾಣ, ಬಲಿಷ್ಠವಾಗಿರ್ತಕ್ಕಂಥ ಕ್ವಾಣ ಬಸವಣ್ಣಪ್ಪಗೆ ಹಿಂದಕ್ಕೆ ಸರಿದು ಹೊಡೆದ್ರ ನಡುವಿಂದ ಒಂದು ಕೊಂಬ ಹಾರಿ ಹೋಯ್ತು. ಆ ಕೊಂಬ ಎಲ್ಲಿ ಹೋಯ್ತಂತ ಕೇಳಿದ್ರೆ ಕೃಷ್ಣಾ ನದಿ ಹಿಡಿದು ತೇಲಕೊತ್ತ ಹೋಗಿ ಶ್ರೀಶೈಲಕ್ಕೆ ಬಿದಿರು ಬೆಟ್ಟಾಗಿ ಬೆಳೀತತ್ತ. ಅದಕ್ಕೆ ನಂದಿ ಕೋಲತ್ ಹೆಸರದ ಈಗ. ಅದಕ್ಕೆ ನಂದಿ ಕೋಲತ್ ಯಾಕತ್ತಾರ? ನಂದಿ ಕೋಲತ್ ಅದು ಎಲ್ಲ ನಮ್ಮ ಹಾಲ ಮತ್ತದ ಬಡ್ಡ್ಯಾಗೆ ಅದಾವ ವಿಷಯ. ದೈತರೆಲ್ಲ ಈ ಭೂಮಿಯೆಲ್ಲ ಹಾಳು ಮಾಡಿ ಹತ್ತಿ ಬಿತ್ತದಂಗೆ ಮಾಡಿದ್ರು. ಅದರಾಗೆ ಅತಿ ಮಿಕ್ಕಿ ನಿಂತಿರ್ತಕ್ಕಂಥ ದೈತ ಮಂಟೂರು ಕಣಿ ಮ್ಯಾಲ, ಇಂದಿನ ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ, ಮಂಟೂರು ಕಣಿ ಮ್ಯಾಲ ಬಂಟ ದೈತ್ಯ ಕ್ವಾಣೇಶ್ವರ ದೈತ್ಯ ಮೆರೆದು ನಿಂತಿದ್ದ. ಮೂಗಿನ ಉಸುಲು ಬಿಟ್ರೆ ಮೂರು ಹರದಾರಿ ಹೊಕ್ಕಿತ್ತತ್ತ. ಉಸುಲು ಬಿಟ್ರ ಮೂರು ಹರದಾರಿ ಹೊಕ್ಕಿತ್ತತ್ತ. ಹೊಳ್ಳಿ ಜಗದಂದ್ರೆ ಮೂರು ಹರದಾರಿ ಮ್ಯಾಲ ಇರ್ತಕ್ಕಂಥ ಗಿಡ ಗಂಟೆ ಪ್ರಾಣಿ ಪಕ್ಷಿಗಳೆಲ್ಲ ಆತನ ಮೂಗನ ಹೋಗ್ತಿದ್ದತ್ತು ಬಂದು. ಅಂಥ ಬಲಿಷ್ಠವಾಗಿರ್ತಕ್ಕಂಥ ದೈತ. ಆತನ ಸಂಹಾರಕ್ಕಾಗಿ ಋಷಿ ಮುನಿಗಳೆಲ್ಲ ಪರಮಾತ್ಮನಲ್ಲಿ ಮೊರೆ ಇಟ್ಟರು. ಪರಮಾತ್ಮ, ಈ ದೈತ ನಮ್ಮನ್ನ ಈ ಭೂಮಿ ತೆರಿ ಮೇಲೆ ಆನಂದವಾಗಿ ಇರ್ಲಕ್ ಬಿಡಂಗಿಲ್ಲ, ಸುರಕ್ಷಿತವಾಗಿ ಬಾಳ್ಲಿಕ್ಕೆ ಬಿಡಲಂಗಿಲ್ಲ. ಈ ದೈತನ ಸಂಹಾರ ಹೆಂಗದಿತ್ತು, ನಮಗೆ ಭಾಳ ಕಷ್ಟ ಕೊಡ್ಲಕತ್ತಾನ, ಈ ದೈತನ ಸಂಹಾರ ಹೆಂಗಾಗಿತ್ತು ತಿಳ್ಕೊಂಡು ಪರಮಾತ್ಮನಲ್ಲಿ ಅಂಗಲಾಚಿ ಶರಣರು, ಸಿದ್ಧರು, ಋಷಿಮುನಿಗೆಲ್ಲ ಬೇಡ್ಕೊಂಡಾಗ ಪರಮಾತ್ಮ ಒಂದು ದಿವಸ ತನ್ನ ವಾಹನಾಗಿರ್ತಕ್ಕಂಥ ನಂದೀಶ್ವರನ ಕೊಟ್ಟ ಕಳಿಸಿದತ್ತ ಕ್ವಾಣೇಶ್ವರ ದೈತನ ಮರ್ದನಕ್ಕೆ. ಪರಮಾತ್ಮನ ವಾಹನ ಆಗಿರ್ತಕ್ಕಂಥ ನಂದಿದೇವ ಬಂದ. ಬಂದ ಮಂಟೂರು ಕಣಿ ಮ್ಯಾಲ ಕ್ವಾಣ ಮಲಗಿತ್ತು. ಕ್ವಾಣಿನ ಜೋಡಿ ಬಂದ ಕಾದಕ್ಕೆ ಬಿದ್ದ ಬಸವಣ್ಣ. ಮೊದಲ ಬಸವಣ್ಣಪ್ಪಗೆ ಮೂರು ಕೋಡುಗಳಿದ್ದು. ಯಾವಾಗ ಕ್ವಾಣಿನ ಜೋಡಿ ಕಾದು ಬಿದ್ದ ಬಸವಣ್ಣಪ್ಪ, ಕ್ವಾಣ ಬಲಿಷ್ಠವಾಗಿರ್ತಕ್ಕಂಥ ಕ್ವಾಣ ಬಸವಣ್ಣಪ್ಪಗೆ ಹಿಂದಕ್ಕೆ ಸರಿದು ಹೊಡೆದ್ರ ನಡುವಿಂದ ಒಂದು ಕೊಂಬ ಹಾರಿ ಹೋಯ್ತು. ಆ ಕೊಂಬ ಎಲ್ಲಿ ಹೋಯ್ತಂತ ಕೇಳಿದ್ರೆ ಕೃಷ್ಣಾ ನದಿ ಹಿಡಿದು ತೇಲಕೊತ್ತ ಹೋಗಿ ಶ್ರೀಶೈಲಕ್ಕೆ ಬಿದಿರು ಬೆಟ್ಟಾಗಿ ಬೆಳೀತತ್ತ. ಅದಕ್ಕೆ ನಂದಿ ಕೋಲತ್ ಹೆಸರದ ಈಗ. ಅದಕ್ಕೆ ನಂದಿ ಕೋಲತ್ ಯಾಕತ್ತಾರ? ನಂದಿ ಕೋಲತ್ ಅದು ಎಲ್ಲ ನಮ್ಮ ಹಾಲ ಮತ್ತದ ಬಡ್ಡ್ಯಾಗೆ ಅದಾವ ವಿಷಯಗಳು, ಅದಕ್ಕೆ ಗೊತ್ತಿಲ್ಲ. ಕೊಂಬ ಮುರಿದು ಕೃಷ್ಣಾ ನದಿ ಹಿಡಿದು ತೇಲಕೊತ್ತ ತೇಲಕೊತ್ತ ಶ್ರೀಶೈಲದಲ್ಲಿ ಹೋಗಿ ಬಿದಿರು ಬೆಟ್ಟಾಗಿ ಬೆಳೀತು. ಅದ ನಂದಿ ಕೋಲಾಯ್ತು. ನಂದಿ ಒಂದು ಕೊಂಬ ಭಿನ್ನ ಮಾಡಿಕೊಂಡು ಮರಳಿ ಕೈಲಾಸಕ್ಕೆ ಹೋದ. ಆ ದೈತ ಭಾಳ ಬಲಿಷ್ಠನಪ್ಪ, ನನ್ನಿಂದ ಆಗಲ್ಲ, ಆತನ ಹೊಡಿದ ನನ್ನಿಂದ ಆಗಲಿಲ್ಲತ್ತೆ ಹೋದ. ಅವಾಗ ಶಿವ ಸಂಕಲ್ಪ ಮಾಡಿದ, ಆ ಕ್ವಾಣೇಶ್ವರ ದೈತ್ಯನ ಸಂಹಾರ ಯಾರಿಂದ ಆಗಿತ್ತು ತಿಳ್ಕೊಂಡು ಶಿವ ಸಂಕಲ್ಪ ಮಾಡಿ ವಿಚಾರ ಮಾಡಿ ನೋಡಿದಾಗ ಕೈಲಾಸದಲ್ಲಿ ವೀರಭದ್ರ ಇದ್ದ ಮತ್ತು ವಿಷ್ಣು ದೇವರಿದ್ದ. ಪರಮಾತ್ಮ ವಿಚಾರ ಮಾಡ್ದ, ಈ ವೀರಭದ್ರನ ಅವತಾರ ಬಹಳ ಕೆಟ್ಟದ, ಈ ವೀರಭದ್ರಗ ಮತ್ತು ವಿಷ್ಣುಗ ಕೊಟ್ಟು ಮರ್ತ್ಯ ಲೋಕಕ್ಕೆ ಕಳಿಸ್ಬೇಕಂತ ತಿಳ್ಕೊಂಡ ಶಿವ ಸಂಕಲ್ಪ ಮಾಡಿ ವೀರಭದ್ರಗೆ ಹೇಳ್ದ, ನಿನ್ನ ಅವತಾರ ತ್ಯಜಿಸಿ ತಾಯಿ ಸೂರಮ್ಮ ದೇವಿ ಹೊಟ್ಟಿಲಿಂದ ನೀ ಬೀರಪ್ಪಾಗಿ ಜನಸು. ವಿಷ್ಣುಗೆ ಹೇಳ್ದ, ವಿಷ್ಣುಗೇನು ಹೇಳ್ದ, ನೀನು ಮರ್ತ್ಯ ಮಂಡಲದೊಳು ದೇವೇಂದ್ರಾಯ ಸುಭದ್ರಾದೇವಿ ಅಂತಕ್ಕಂಥ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ನೀವು ಅಕ್ಕ ತಂಗಿಯರಿಬ್ಬರು ಶಿವನ ವಾಹನಾಗಿರ್ತಕ್ಕಂಥ ಆದಿಶೇಷ ಅಕ್ಕವಾಗಿ, ವಿಷ್ಣುನೇ ಮಾಯವಾಗಿ ನೀವಿಬ್ರು ದೇವೇಂದ್ರಾಯ ಮತ್ತು ಸುಭದ್ರಾದೇವಿ, ಸಚಿದೇವಿ ಮತ್ತು ಸಚಿದೇವಿನ ಅವತಾರ ಮತ್ತು ಸುಭದ್ರದೇವಿನ ಅವತಾರ. ದೇವೇಂದ್ರಾಯ ಸುಭದ್ರದೇವಿ ಹೊಟ್ಟಿಲೆ ನೀವು ಜನಿಸಿ ಕ್ವಾಣೇಶ್ವರ ದೈತ್ಯನ ಸಂಹಾರ ಆಗಬೇಕಾದ್ರ ನೀನು ಮಾಯವಾಗಿ ಹುಟ್ಟಿ ಹೋಗು, ನೀನು ಬೀರಪ್ಪಾಗಿ ಹುಟ್ಟಿ ಹೋಗು, ಇಬ್ಬರು ನೀವು ಕೂಡಿದಾಗ ಆ ದೈತ್ಯನ ಸಂಹಾರ ಆಗ್ತದ ತಿಳ್ಕೊಂಡ ಪರಮಾತ್ಮ ಇಬ್ಬರನ್ನ ಧರಿಗೆ ಕಳಿಸಿದ. ಇಲ್ಲಿ ಸೂರಮದೇವಿ ಹೊಟ್ಟಿಲೆ ಬೀರಪ್ಪಾಗಿ ಹುಟ್ಟಿ ಬಂದ ವೀರಭದ್ರನೇ ಅಲ್ಲಿ ವಿಷ್ಣು ಹೋಗಿ ಮಾಯವಾಗಿ ಹುಟ್ಟಿ ಬಂದಳು ಸುಭದ್ರದೇವಿ ಹೊಟ್ಯಾಗ. ಸುಭದ್ರದೇವಿ ದೇವೇಂದ್ರಾಯನ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಅಕ್ಕವ ಮಾಯವ ಹುಟ್ಟಿದ 11 ದಿವಸಕ್ಕೆ ಜ್ಯೋತಿಷ್ಯರನ್ನ ಕರೆದು ಕೇಳಿದ ದೇವೇಂದ್ರಾಯ, ಈ ಕೂಸಿನ ಕುಂಡಲಿಗಳು ಹೆಂಗದಾವತ್ತೆ? ಆಗಿನ ಕಾಲ ಬಂದಾಗ ಜ್ಯೋತಿಷ್ಯರು ಕೇಳೋದು ಭಾಳ. ಈ ಕೂಸಿನ ಭವಿಷ್ಯದ ಕುಂಡಲಿ ಹೆಂಗದ ಅಂತೇಳಿ ಜ್ಯೋತಿಷ್ಯರು ಕೇಳಿದಾಗ ಜ್ಯೋತಿಷ್ಯರು ಹೇಳಿದ್ರು, ಇವು ಎರಡು ಕೂಸೇನು ಹುಟ್ಟ್ಯಾವಲ್ಲ ಹೆಣ್ಣು ಕೂಸ, ಈ ಕೂಸಿನಿಂದ ನಿನ್ನ ಪಟ್ಟಣೆಲ್ಲ ಸರ್ವನಾಶ ಆಗೋದದ, ಇವು ನಿನ್ನ ನಾಶಕ್ಕಾಗಿ ಬಂದಿರತಕ್ಕಂಥ ಕೂಸದವ, ಇವಕರ್ನ ಮನ್ಯಾಗ ಇಟ್ಕೋಬೇಡ, ಮೊದಲು ಬಿಡು ಅಂತ ಹೇಳಿ ತೆಪ್ಪ ಕಟ್ಟಿ ಅಕ್ಕ ಮಾಯವನು ಹೊಳ್ಯಾಗ ಬಿಟ್ರು. ಯಾಕೆ ಬಿಡಬೇಕಾಗ್ಯದ? ಅಕ್ಕವ ಮಾಯವ ದೇವೇಂದ್ರನಾಯನ ಮನ್ಯಾಗಿದ್ರ ಅಂದ್ರೆ, ಬೀರಪ್ಪ ಸೂರಮದೇವಿ ಮನ್ಯಾಗಿದ್ರ ಅಂದ್ರೆ ದೈತ್ಯ ಸಂಹಾರ ಆಗ್ತಿಲ್ಲ, ಆಗಾಗ ಶಕ್ಯೇನಿಲ್ಲ. ಯಾಕೆ ಬರ್ಬೇಕಾಗಿದ್ರೆ ಕಾರಣದ ಪರಮಾತ್ಮನ ಸಂಕಲ್ಪದಂಗ. ಅವರಿಬ್ಬರು ತೆಪ್ಪ ತೇಲಕೊತ್ತು ಬಂತು.
ತೇಲ್ಕೊತ್ತ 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 ಬಂತು. ಆಗಿನ ಕಾಲಮಾನದಾಗ ಒಬ್ಬ ಕುರಿ ಕಾಯುವಂತ ದಿಬ್ಬಿ ಪಟ್ಟಣದ ದಿಬರಾಯ ಅಂತೇಳಿ ಒಬ್ಬ ಕುರಿ ಕಾಯುವ ಮನುಷ್ಯ ಕುರಿಗಳ ನೀರು ತಗೊಂಡು ಹೋಗಿದ್ದ ಹೊಳಿದಂಡಿಗೆ. ಕುರಿ ನೀರು ಕುಡ್ಲಕ್ಕೆ ಹೋದಂಥ ಸಂದರ್ಭದೊಳಗೆ ಆ ಕೂಸಿನ ತೊಟ್ಟಲ ತೆಪ್ಪ ನೋಡಿ ಕುರಿ ಬೆದರ್ಲಕತ್ತು. ಏನಾಯ್ತು ಹೊಳ್ಯಾಗತ್ತೇಳಿ ಹೋಗಿ ಹಣಿಕೆ ಹಾಕಿ ನೋಡಿದಾಗ ಎರಡು ಕೂಸುಗಳು, ಹೆಣ್ಣು ಕೂಸು. ಅವು ಎರಡೂನ ಕೈಯಾಗ ತಗೊಂಡ ಮನೆಗೆ ಓಡ್ಕೋತ ಓಡ್ಕೋತ ಬಂದ. ದಿಬ್ಬಿ ಪಟ್ಟಣ ದಿಬ್ರಾಯನ ಹೆಂಡತಿ ಶಾಂಭವಿ. ಶಾಂಭವಿ ಹೇಳ್ದ, ನಾವು ಮಕ್ಕಳು ಇಲ್ಲಾರ್ದೆ ಬಹಳ ದಿವಸ ಆಯ್ತು ಕೊರಗಾಕತ್ತಿದ್ದೇವೆ, ಮಕ್ಕಳಿಲ್ಲದೆ ಭಾಳ ದಿವಸ ಆಯ್ತು ಕೊರಗಾಕತ್ತಿದ್ದೇವೆ ಕರೆ, ಪರಮಾತ್ಮ ನಮ್ಮ ಭಕ್ತಿಗೆ ಮೆಚ್ಚಿ ಎರಡು ಮಕ್ಕಳ ಕೊಟ್ಟಲ್ಲ, ಈ ತಗೋ ನೀನು ಒಡೆಯದಾಗ ಹಾಕು, ಈ ಕುರು ಸಾಕಿ ಜಾಕಿ ಜತ್ತನ ಮಾಡ ತಿಳ್ಕೊಂಡು ಹೆಂಡತಿ ಒಡೆದೊಳಗೆ ಹಾಕದ. ಆ ತಾಯಿಗೆ ಎಲ್ಲಿಲ್ಲದ ಆನಂದ ಆಯಿತು. ಹೊಟ್ಟಿಲೆ ಹುಟ್ಟದಿದ್ರೆ ಏನಾಯಿತು, ಪರಮಾತ್ಮ ಕೊಟ್ಟಿರ್ತಕ್ಕಂಥ ಫಲ ಇದು ನಮ್ಮದಲ್ಲೇನು ಅಂತಕ್ಕಂಥ ಭಾವನೆ ಆ ತಾಯಿದು. ಹಂಗ ದಿನಂಪ್ರತಿ ತಾಯಿಗೆ ಆ ತಾಯಿ ಕೂಸಿನನ್ನು ಅವಕ್ಕೆ ಹಳ್ಳಿಲೇ ಹಾಲು ಹಾಕಿ ಬೆಳ್ಳಿಲೆ ಬೆಣ್ಣೆ ಉಣಿಸಿ ಅವಕ್ಕೆ ಹಾಗೆ ದೊಡ್ಡ ಮಾಡ್ಲಕತ್ತಳು. ಕೆಲವೊಂದು ದಿವಸಕ್ಕೆ ಅಕ್ಕ ಮಾಯವ ದೊಡ್ಡವರಾದರು. ದೊಡ್ಡವರಾದ ಬಳಿಕ ದಿಬ್ಬಿ ಪಟ್ಟಣ ದಿಬ್ರಾಯ ವಿಚಾರ ಮಾಡ್ದ, ಇವ್ರನ್ನ ಈ ಹೆಣ್ಣು ಮಕ್ಕಳು ಎರಡೂ ಹೆಣ್ಣು ಮಕ್ಕಳನ್ನ ಯಾವುದಾದ್ರು ಒಂದು ಮನೆತನಕ್ಕೆ ನೋಡಿ ಕೊಡ್ಬೇಕಂತ ಹೇಳಿ ವಿಚಾರ ಮಾಡ್ಲಕತ್ತಾಗ ಅವಾಗ ಮಾಯವಂದಳು, ನಾವು ಈ ಮರುತ್ಯ ಲೋಕಕ್ಕೆ ಮದುವೆಯಾಗಿ ಸಂಸಾರ ಮಾಡಕ್ಕೆ ಬಂದವರಲ್ಲಪ್ಪ, ನಾವು ಬಂದಿರತಕ್ಕಂಥ ಕಾರ್ಯನೇ ಬೇರೆ ಐತಿ, ನಿನಗೆ ವಯಸ್ಸಾಗೈತಿ, ನೀನು ಮನ್ಯಾಗಿರು, ನಾವು ಕುರಿ ಕಾಯ್ಕೊಂಡು ಬರ್ತೇವೆ ತಿಳ್ಕೊಂಡ ದಿಬ್ಬಿ ಪಟ್ಟಣ ದಿಬ್ರಾಯನ ಕೈಯನ್ನ ಬಡಗಿ ತಗೊಂಡು ಅಕ್ಕ ಮಾಯ ಇಬ್ಬರು ಕುರಿ ಕಾಯ್ಕೋತ ಹೊಂಟ್ರು. ಕುರಿ ಕಾಯ್ಕೋತ ಹೋದಂಥ ಸಂದರ್ಭದಲ್ಲಿ ಆ ಭಾಗಕ್ಕೆ ಬರಗಾಲದ ಅಭಾವದಿಂದ ದಿಬ್ಬಿ ಪಟ್ಟಣ ಬಿಟ್ಟು ಮತ್ತೆ ಕೆಲವೊಂದು ಊರ ಕಡೆ ಪ್ರಯಾಣ ಮಾಡ್ಕೋತ ಹೋದರು. ಅವರು ಕುರಿಗಳು ಹೊಡ್ಕೊಂಡು ಹೋಗಬೇಕಾದ್ರೆ ಜೊತೆಯಲ್ಲಿ ಕೊಡ, ನೀರಿನ ಕೊಡ, ಹಾಲಿನ ಗಡಿಗೆ, ಹೊಚ್ಚಗಳು, ಹಾಸುಗಳು, ಎಲ್ಲ ವಸ್ತ್ರಗಳ, ಕಂಬಳಿ, ಬಡಿಗೆ ಏನು ತಮಗೆ ಹತ್ತದೆಲ್ಲ ತಗೊಂಡು ಕುರಿಗಳ ಕಾಯ್ಕೊತ ಹೋಗಿದ್ರು. ಅಡವ್ಯಾಗ ಹಾಲು ಹಿಂಡುತ್ತಿದ್ರು, ಕಾಸ್ತಿದ್ರು, ಮೊಸರು ಮಾಡ್ತಿದ್ರು, ಬೆಣ್ಣೆ ತೆಗಿತಿದ್ರು, ಸಂಗಾಟ ಒಂದು ಬೆಕ್ಕ ಸಾಕಿದ್ರು. ಏನು ಹಂಗಾವುದು ಪ್ರಪಂಚ.
ಒಂದು ದಿವಸ ತಾವಿರ್ತಕ್ಕಂಥ ಜಾಗದಲ್ಲಿ ಹಾಲು ಹಿಂಡಿ ಒಲೆ ಮೇಲೆ ಕಾಸ್ಲಕ್ಕಿಟ್ಟು ಅಕ್ಕವಿಗೆ ಹೇಳಿ ಮಾಯವ ನೀರು ತರಬೇಕಂತೇಳಿ ಅಲ್ಲೇ ಹರಿಯುವಂಥ ಹಳ್ಳಕ್ಕೆ ಹೋದಳ ಹರ್ಯಾಣದೊಳಗೆ. ಅವಾಗ ಅಕ್ಕವ್ವ ಹಾಲಿನ ಕಡೆ ನೋಡ್ಕೋತ ನಿಂತಾಳ. ಹಾಲಿನ ಗಡಿಗೆಗೆ ಬಂದು ಆ ಬೆಕ್ಕ ಬಾಯಿ ಹಾಕಿತ್ತು. ಆ ಬೆಕ್ಕನ್ನು ನೋಡಿ ಅಕ್ಕ ಒಂದು ಬಡಗಿ ತಗೊಂಡು ಬಡ್ದಾಗ ಆ ಬೆಕ್ಕ ಅಂಜಿ ಅಡಿಯಾಗ ಸೇರಿಬಿಡ್ತು. ಅವಾಗ ಮಾಯವ ಬಂದಳು, ಕೊಡ ತುಂಬಿಕೊಂಡು ಬಂದು ಹಾಲು ನೋಡ್ತಾಳ, ಹಾಲ ಕೈದಿದ್ದು ಬೆಕ್ಕ ನೋಡ್ತಾಳೆ, ಬೆಕ್ಕ ಸಿಗಲಿಲ್ಲ. ಬೆಕ್ಕ ಎಲ್ಲಿ ಅಂತ ಅಕ್ಕವ ಕೇಳಿದಾಗ ಒಂದು ಏಟು ಬಡ್ದ ಅಡವಿಗೆ ಹೋಯ್ತು ಬೆಕ್ಕ ಅಂದಳು. ಭಾಳ ಪ್ರೀತಿಯಿಂದ ಸಾಕಿದಳು ಮಾಯವ ಬೆಕ್ಕ. ಅಂಥ ಬಂಗಾರದಂಥ ಬೆಕ್ಕಿನ ನಿನ್ನ ಅಡವಿ ಕಳಿಸಿದಲ್ಲವ, ಅಂಥ ಬೆಕ್ಕಂದು ನನ್ನಂದ್ರೆ ಭಾಳ ಪಂಚ ಪ್ರಾಣ, ಬೆಕ್ಕಿನಂದ್ರೆ ನಾನು ಪಂಚ ಪ್ರಾಣ. ಆ ಬೆಕ್ಕು ಹುಡುಕಾಡ್ಕೊಂಡು ಬರುತ್ತನ್ನ ಊಟ ಮಾಡಂಗಿಲ್ಲ ಅಂತೇಳಿ ಮಾಯವ ಹಠ ಹಿಡಿದು ಕೂತಳು. ಆಯಿತು, ಹುಡುಕಾಡ್ಕೊಂಡು ಬರೋ ನಾವು ಊಟ ಮಾಡು ಅಂದಳು. ಇಲ್ಲ, ಆ ಬೆಕ್ಕ ಸಿಕ್ಕಾಗಿ ಊಟ ಮಾಡ ತಿಳ್ಕೊಂಡು ಶೆಟ್ಕೊಂಡು ಮಾಯವ ಕೂತಾಗ ಅಕ್ಕ ತಂಗಿಯರಿಬ್ಬರು ಕೂಡಿ ಕುರಿಗಳು ಹೊಡ್ಕೊಂಡು ಮೇಯ್ಸ್ಕೊತ ಬೆಕ್ಕ ಹುಡುಕಾಡ್ಕೋತ ಹೋದಂಥ ಸಂದರ್ಭದಲ್ಲಿ ಅದೇ ಟೈಮಕ್ಕೆ ಕಾಡು ರುದ್ರ ಭೂಮಿಗೆ ಬೀರಪ್ಪನ ಆಗಮನ ಆಗಿತ್ತು. ಈ ವಿಷಯ ಇಲ್ಲಿಗೆ ಬರ್ತೈತಿ. ಅಮೋಘ ಸಿದ್ಧನ ವಿಷಯ ಅಂತೂ ತಮಗೆಲ್ಲರಿಗೂ ಗೊತ್ತೈತಿ. ಅವ ಕೈಲಾಸದಾಗಿರ್ದಿರ್ತಕ್ಕಂಥ ಅಮೋಘ ಸಿದ್ಧ ಮತ್ಯ ಸರ್ವ ಸಾಹಿತ್ಯದ ಒಂದು ದರಿಗಿಳಿದು ಬಂದು ಇಲ್ಲ ಬಂದ ಬಳಿಕ ನಡಹಟ್ಟಿ ನಾಗರಾಯಗೌಡನ.